ಹಾಯ್ ಫ್ರೆಂಡ್ಸ್, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ ಸೈನ್ಸ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಇಂಪಾರ್ಟೆಂಟ್ ಸೈನ್ಸ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಇವತ್ತಿನ ಕ್ಲಾಸಲ್ಲಿ. ನೋಡಿ, ಮೊದಲೇದು ಶುಷ್ಕ ಮಂಜುಗಡ್ಡೆ. ಶುಷ್ಕ ಮಂಜುಗಡ್ಡೆಯು ಕೊಟ್ಟಣ ಸ್ನೇಹಿತರೆ. ಕೆಳಗೆ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಣ. ಯಾವ್ಯಾವಪ್ಪ ಅಂತಂದಾಗ ಘನ ಇಂಗಾಲ ಡೈಆಕ್ಸೈಡ್, ಘನ ಸಲ್ಫರ್ ಡೈಆಕ್ಸೈಡ್, ಸಿ ಘನ ಬೆಂಜಿನ್ ಅಂತ ಕೊಟ್ಟಾನ, ಡಿ ಯಾವುದು ಅಲ್ಲ ಅಂತ ಕೊಟ್ಟಾನ ಸ್ನೇಹಿತರೆ. ಆಲ್ರೆಡಿ ಇದ್ರ ಮೇಲೆ ಹಲವಾರು ಬಾರಿ ಕ್ವಶನ್ ಆಗೈತೆ ಸ್ನೇಹಿತರೆ. ಇದು ರಿಪೀಟೆಡ್ ಕ್ವಶನ್ ಇದು. P S I, P C, group C ಮತ್ತು ಕೆ ಎಸ್ ಅಲ್ಲೂ ಸಹ ಇದರ ಮೇಲೆ ಕ್ವಶನ್ ಆಗಿದೆ ಸ್ನೇಹಿತರೆ. ಅದು ಘನ ಅದು ಶುಷ್ಕ ಮಂಜುಗಡ್ಡೆ ಅಂದ್ಕೊಂಡು ಕೆಳಗಡೆ ಇದು ಈ ರೀತಿ ಆಪ್ಷನ್ ಕೊಡ್ತಾನೆ. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಘನ ಇಂಗಾಲ ಡೈಆಕ್ಸೈಡ್ ನೋಡ್ರಿ. ಅದು ಘನ ಇಂಗಾಲ ಡೈಆಕ್ಸೈಡ್, ಶುಷ್ಕ ಮಂಜುಗಡ್ಡೆ ಒಂದು ಘನ ಇಂಗಾಲ ಡೈಆಕ್ಸೈಡ್ ಅಂತ ನಾವು ಹೇಳ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಡಾಂಬರ್ ಗುಳಿಗೆಗಳಲ್ಲಿರುವ ರಾಸಾಯನಿಕ ವಸ್ತು. ಡಾಂಬರ್ ಗುಳಿಗೆಗಳಲ್ಲಿರುವ ರಾಸಾಯನಿಕ ವಸ್ತು ಯಾವುದು ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ಇದು ಸಹ ಗ್ರೂಪ್ ಸಿಗೆ ಆದಂಥ ಕ್ವಶನ್ ಇದು. ಇದಕ್ಕೆ ವಿ ಎಗೂ ಸಹ ರಿಪೀಟ್ ಆಗುವ ಚಾನ್ಸಸ್ ಜಾಸ್ತಿ ಇದೆ ಸ್ನೇಹಿತರೆ. ವಿಲೇಜ್ ಅಕೌಂಟ್ಗೆ ಏನಪ್ಪ ಮತ್ತು ಪಿ ಡಿ ಒಗೆ ಕೇಳುವ ಚಾನ್ಸಸ್ ಜಾಸ್ತಿ ಐತೆ. ಯಾಕಂತಂದಾಗ ಇವು ಏನಂತ ಈ ಪ್ಯಾಟರ್ನ್ ಚೇಂಜ್ ಮಾಡ್ಯಾರ ಸ್ನೇಹಿತರೆ. ಯಾವುದು ವಿ ಎ ಮತ್ತು ಪಿ ಡಿ ಒದು ಏನು ಗ್ರೂಪ್ ಸಿ ಲೆವೆಲಲ್ಲಿ ಈ ಕ್ವಶನನ್ನು ತೆಗಿತಾರೆ ಸ್ನೇಹಿತರೆ. ನೋಡಿ, ಡಾಂಬರ್ ಗುಳಿಗೆಗಳಲ್ಲಿರುವ ರಾಸಾಯನಿಕ ವಸ್ತು. ಆಪ್ಷನ್ ಎ ಕರ್ಪೂರ, ಬಿ ಬೆಂಜೋಯಿಕ್ ಆಮ್ಲ, ಸಿ ನ್ಯಾಪ್ತಲೀನ, ಡಿ ಸಿನಾಮಿಕ್ ಆಮ್ಲ ಅಂತೇಳಿ. ಇಲ್ಲಿ ಆನ್ಸರ್ ಯಾವುದಾಯ್ತು ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ ನ್ಯಾಪ್ತಲೀನ್. ಯಾವುದು ನ್ಯಾಪ್ತಲೀನ್ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಅದು ಡಾಂಬರ್ ಗುಳಿಗೆಗಳಲ್ಲಿರುವ ರಾಸಾಯನಿಕ ವಸ್ತು ಇದು ಯಾವುದು ನ್ಯಾಪ್ತಲೀನ್ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಮರ್ಕ್ಯೂರಿ ಅಥವಾ ಪಾದರಸ ಅಂತ ಕರಿತೀವಿ. ಮರ್ಕ್ಯೂರಿ ಅಥವಾ ಪಾದರಸದಿಂದ ಬರುವ ರೋಗ ಯಾವುದು? ಅದು ಮರ್ಕ್ಯೂರಿ ಅಥವಾ ಪಾದರಸದಿಂದ ಬರುವ ರೋಗ ಯಾವುದು ಅಂತ ಕೇಳ ಸ್ನೇಹಿತರೆ. ಆಪ್ಷನ್ ಎ ಪಾರ್ಕಿನ್ಸನ್ ಕಾಯಿಲೆ, ಇಟಾಯಿ ಇಟಾಯಿ ಕಾಯಿಲೆ, ಮಿನಾಮಾಟ ಕಾಯಿಲೆ, ಕ್ಯಾನ್ಸರ್ ಮತ್ತು ಚರ್ಮದ ಗಾಯ ಅಂತೇಳಿ. ಇಲ್ಲಿ ಪಾದರಸದಿಂದ ಬರುವ ಅಥವಾ ಮರ್ಕ್ಯೂರಿಯಿಂದ ಬರುವ ರೋಗ ಯಾವುದು ಅಂತ ಕೇಳಿದಾಗ ಮೀನಾಮಾಟ ರೋಗ ನೋಡಿ ಸ್ನೇಹಿತರೆ. ಮೀನಾಮಾಟ ರೋಗ ಯಾವುದರಿಂದ ಬರ್ತದಂದ್ರೆ ಪಾದರಸದಿಂದ ಬರ್ತೈತಿ. ಅದೇ ಈ ಇಟಾಯಿ ಇಟಾಯಿ ರೋಗ ಯಾವುದರಿಂದ ಬರ್ತದಂದ್ರೆ ಕ್ಯಾಡ್ಮಿಯಂನಿಂದ ಬರ್ತೈತಿ. ಕ್ಯಾಡ್ಮಿಯಂನಿಂದ ಬರ್ತೈತಿ ನೋಡಿ ಸ್ನೇಹಿತರೆ. ಯಾವುದು ಇಟಾಯಿ ಇಟಾಯಿ ರೋಗ. ಹೌದಾ? ಈ ಮರ್ಕ್ಯೂರಿಯನ್ನು ಮತ್ತೆ ಎಲ್ಲಿ ಬಳಸ್ತಾರೆ ಅಂತ ಕೇಳಿದ್ರೆ ಸ್ನೇಹಿತರೆ, ಮರ್ಕ್ಯೂರಿಯನ್ನು ಟ್ಯೂಬ್ ಲೈಟ್ಗಳಲ್ಲಿ ಟ್ಯೂಬ್ ಲೈಟ್ಗಳಲ್ಲಿ ಮರ್ಕ್ಯೂರಿಯನ್ನು ಬಳಸ್ತಾರೆ. ಮತ್ತು ಈ ವೈದ್ಯಕೀಯ ಮಾಪಕ ಇರ್ತದಲ್ಲ, ಏನು ಥರ್ಮೋಮೀಟರ್ನಲ್ಲಿ ಸಹ ಇದನ್ನು ಬಳಸ್ತಾರೆ. ಅದು ಮರ್ಕ್ಯೂರಿಯನ್ನು ಅಥವಾ ಪಾದರಸವನ್ನು ಬಳಸ್ತಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಮೂಲಭೂತ ಬಲಗಳಲ್ಲಿ ಅತ್ಯಂತ ದುರ್ಬಲ ಬಲ ಯಾವುದು ಅಂತ. ಮೂಲಭೂತ ಬಲಗಳಲ್ಲಿ ಅತ್ಯಂತ ದುರ್ಬಲ ಬಲ ಯಾವುದು ಅಂತ ಕ್ವಶನ್ ಕೇಳಿದ ಸ್ನೇಹಿತರೆ. ಆಪ್ಷನ್ ಎ ನ್ಯೂಕ್ಲಿಯರ್ ಬಲ, ಆಪ್ಷನ್ ಬಿ ವಿದ್ಯುತ್ಕಾಂತೀಯ ಬಲ, ಆಪ್ಷನ್ ಸಿ ಗುರುತ್ವ ಬಲ, ಡಿ ದುರ್ಬಲ ನ್ಯೂಕ್ಲಿಯರ್ ಬಲ ಅಂತ ಕೊಟ್ಟಾನ. ಇಲ್ಲಿ ಆನ್ಸರ್ ನೋಡಿ ಸ್ನೇಹಿತರೆ ಯಾವುದಂತಂದ್ರೆ ಗುರುತ್ವ ಬಲ ಆಗುತ್ತೆ ನೋಡಿರಿ. ಯಾವುದು ಮೂಲಭೂತ ಬಲಗಳಲ್ಲಿ ಅತ್ಯಂತ ದುರ್ಬಲ ಬಲ ಯಾವುದಂದ್ರೆ ಗುರುತ್ವ ಬಲ. ಇದನ್ನು ಗುರುತ್ವ ಬಲವನ್ನು ಕಂಡುಹಿಡಿದವರು ಯಾರು ಅಂತಂದಾಗ ನ್ಯೂಟನ್, ಸರ್ ಐಸಕ್ ನ್ಯೂಟನ್ ಅವರು ಏನು ಮಾಡ್ತಾರೆ ಅಂದ್ರೆ ಗುರುತ್ವ ಬಲವನ್ನು ಕಂಡುಹಿಡಿತಾರೆ. ನೆಕ್ಸ್ಟ್ ನೋಡಿ, ಎಥೆನಾಲ ಎಥೆನಾಲ ಮತ್ತು ನೀರಿನ ಮಿಶ್ರಣವನ್ನು ಇದರಿಂದ ಬೇರ್ಪಡಿಸಬಹುದು. ಎಥೆನಾಲ ಮತ್ತು ನೀರಿನ ಮಿಶ್ರಣವನ್ನು ಇದರಿಂದ ಬೇರ್ಪಡಿಸಬಹುದು. ಆಪ್ಷನ್ ನೋಡಿ, ಆವಿಯಾಗುವಿಕೆಯಿಂದ, ಆಪ್ಷನ್ ಬಿ ಹೊರತೆಗೆಯುವಿಕೆಯಿಂದ, ಆಪ್ಷನ್ ಸಿ ಶೋಧನೆಯಿಂದ, ಆಪ್ಷನ್ ಡಿ ಭಾಗಶಃ ಬಟ್ಟಿ ಇಳಿಸುವಿಕೆ. ಭಾಗಶಃ ಏನಪ್ಪ ಅಂತಂದ್ರೆ ಬಟ್ಟೆ ಇಳಿಸುವಿಕೆ ಅಂತ ಕೊಟ್ಟಾನ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಭಾಗಶಃ ಬಟ್ ಬಟ್ಟಿ ಇಳಿಸುವಿಕೆ. ಭಾಗಶಃ ಬಟ್ಟಿ ಇಳಿಸುವಿಕೆ ಏನಪ್ಪ ಅಂತಂದ್ರೆ ಎಥೆನಾಲ್ ಮತ್ತು ನೀರಿನ ಮಿಶ್ರಣವನ್ನು ಬೇರ್ಪಡಿಸ್ತದೆ ಸ್ನೇಹಿತರೆ, ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ಅಸಿಟೈಲ್ ಸ್ಯಾಲಿಸಿಲಿಕ್ ಸಿಲಿಕ್ ಆಮ್ಲವನ್ನು ಇದಕ್ಕೆ ಬಳಸಲಾಗುತ್ತದೆ. ಅಸಿಟೈಲ್ ಸ್ಯಾಲಿಸಿಲಿಕ್ ಆಮ್ಲವನ್ನು ಇದಕ್ಕೆ ಬಳಸಲಾಗುತ್ತದೆ. ಯಾವುದಕ್ಕೆ ಬಳಸಲಾಗುತ್ತದೆ ಕ್ವಶನ್ ಕೇಳಿದ ಸ್ನೇಹಿತರೆ. ಆಪ್ಷನ್ ಆಪ್ಷನ್ ಎ ಹಸಿರುವಾಯು, ನೋವು ನಿವಾರಕ, ನಿದ್ರಾಜನಕ, ಸುಗಂಧ ದ್ರವ್ಯ. ಅಸಿಟೈಲ್ ಸ್ಯಾಲಿಸಿಲಿಕ್ ಆಮ್ಲವನ್ನು ಯಾವುದಕ್ಕೆ ಬಳಸ್ತಾರೆ ಕೇಳ ಸ್ನೇಹಿತರೆ, ಇಂಪಾರ್ಟೆಂಟ, ನೋವು ನಿವಾರಕವಾಗಿ ಬಳಸ್ತಾರೆ ನೋಡಿ. ನೋವು ನಿವಾರಕವಾಗಿ ಯಾವುದನ್ನು ಬಳಸ್ತಾರೆ ಅಂತಂದ್ರೆ ಅಸಿಟೈಲ್ ಸ್ಯಾಲಿಸಿಲಿಕ್ ಆಮ್ಲ. ನೆಕ್ಸ್ಟ್ ನೋಡಿ, ಥರ್ಮಕೋಲ್ನ ರಾಸಾಯನಿಕ ಅಂಶ. ಥರ್ಮಕೋಲ್ನ ರಾಸಾಯನಿಕ ಅಂಶ ಯಾವುದು ಅಂತ ಕೇಳೋಣ. ಇಲ್ಲಿ ಆಪ್ಷನ್ ಎ ಪಾಲಿ ಐಸೋಪ್ರೇನ್ ಅಂತ ಕೊಟ್ಟನ, ನಿಯೋಪ್ರೇನ್ ಅಂತ ಕೊಟ್ಟನ, ಥಿಯೋಕೋಲ್ ಅಂತ ಕೊಟ್ಟನ, ಆಪ್ಷನ್ ಡಿ ಪಾಲಿಸ್ಟೈರಿನ್ ಅಂತ ಕೊಟ್ಟನ. ಆನ್ಸರ್ ನೋಡಿ ಸ್ನೇಹಿತರೆ, ಥರ್ಮಾಕೋಲ್ನ ರಾಸಾಯನಿಕ ಅಂಶ ಯಾವ್ದು ಕೇಳಿದಾಗ ಪಾಲಿಸ್ಟೈರಿನ್ ನೋಡ್ರಿ. ಥರ್ಮಾಕೋಲ್ನ ರಾಸಾಯನಿಕ ಅಂಶ ಯಾವುದಂದ್ರೆ ಪಾಲಿಸ್ಟೈರಿನ್. ನೆಕ್ಸ್ಟ್ ನೋಡಿ, ಇವುಗಳಲ್ಲಿ ಯಾವುದು ಪ್ರಾಥಮಿಕ ಮಾಲಿನ್ಯಕಾರಕವಲ್ಲ? ಇವುಗಳಲ್ಲಿ ಯಾವುದು ಪ್ರಾಥಮಿಕ ಮಾಲಿನ್ಯಕಾರಕವಲ್ಲದ ಕೊಟ್ಟನ ಸ್ನೇಹಿತರೆ. Option A S O two, option B ಜ್ವಾಲಾಮುಖಿ ಬೂದಿ, option C O three, option D C O two. ಹೌದಾ? ಓ ತ್ರೀ ಓ ತ್ರೀ ಅಂದ್ರೆ ಏನು ಅರ್ಥ ಸ್ನೇಹಿತರೆ? ಓಝೋನ್ ಅಂತ ಅರ್ಥ. ಓ ತ್ರೀ ಅಂದ್ರೆ ಓಝೋನ್.
ಹೌದಾ? ಈ ಓಝೋನ್ ಅನ್ನೋದು ಒಂದು ಏನಪ್ಪ ಅಂತಂದ್ರೆ ಮಾಲಿನ್ಯಕಾರಕವಲ್ಲ ಅಂತ ನಾವು ಹೇಳ್ತೀವಿ, ಹೌದಾ? ಓ ತ್ರೀ ಒಂದು ಮಾಲಿನ್ಯಕಾರಕವಲ್ಲ. ಯಾವುದು ಪ್ರಾಥಮಿಕ ಮಾಲಿನ್ಯಕಾರಕವಲ್ಲ ಯಾವುದು ಕೇಳಿದಾಗ ಓ ತ್ರೀ. ಉಳಿದ ಎಲ್ಲವೂ ಪ್ರಾಥಿ ಪ್ರಾಥಮಿಕ ಮಾಲಿನ್ಯಕಾರಕಗಳು ಯಾವುವು? ಎಸ್ ಓ ಟು ಜ್ವಾಲಾಮುಖಿ ಬೂದಿ, C O two carbon dioxide ಜ್ವಾಲಾಮುಖಿ ಬೂದಿ ಮತ್ತು ಇನ್ನೊಂದು ಸಲ್ಫರ್ ಡೈಆಕ್ಸೈಡ್ ಅಂತ ಹೇಳ್ತೀವಿ ಸ್ನೇಹಿತರೆ. ನೆಕ್ಸ್ಟ್, ಮೊದಲ ಬಾರಿಗೆ ಮೊದಲ ಬಾರಿಗೆ ಯಾವ ಮಾನವ ಯಾವ ಮಾನವ ಪ್ರೋಟೀನ್ ಅನ್ನು ಮರುಸಂಯೋಜಿತ ಬ್ಯಾಕ್ಟೀರಿಯಾದಲ್ಲಿ ಯಶಸ್ವಿಯಾಗಿ ಉತ್ಪಾದಿಸಲಾಯಿತು? ಮರುಸಂಯೋಜಿತ ಬ್ಯಾಕ್ಟೀರಿಯಾದಲ್ಲಿ ಮತ್ತೇನಪ್ಪ ಅಂತಂದ್ರೆ ಉತ್ಪಾದಿಸಲಾಯಿತು ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಸೋಮಟ್ರೋಪಿನ್, ಫ್ಯಾಕ್ಟರ್, ಎಂಟ ಎಂಟರ್ಪಾ ಇಂಟರ್ಫೆರಾನ್, ಇನ್ಸುಲಿನ್. ನೋಡಿ ಸ್ನೇಹಿತರೆ, ಆನ್ಸರ್ ಯಾವುದಾಯ್ತು ನೋಡಿ ಇಲ್ಲಿ, ಇನ್ಸುಲಿನ್. ಏನು ಮೊದಲ ಬಾರಿಗೆ ಮಾನವ ಪ್ರೋಟೀನನ್ನು ಸಂಯೋಜಿತ ಬ್ಯಾಕ್ಟೀರಿಯಾದಲ್ಲಿ ಯಶಸ್ವಿಯಾಗಿ ಉತ್ಪಾದಿಸಲಾಗಿದ್ದು ಯಾವುದಂದ್ರೆ ಇನ್ಸುಲಿನ್. ಇನ್ಸುಲಿನ್ನ ಬಿಡುಗಡೆ ಮಾಡುವ ಗ್ರಂಥಿ ಯಾವುದು? ಮೆದುಜರಿಕ ಗ್ರಂಥಿ. ಇದೇನು ಮಾಡುತ್ತಂದ್ರೆ ದೇಹದಲ್ಲಿರುವ ಸಕ್ಕರೆ ಮಟ್ಟವನ್ನು ಕಂಟ್ರೋಲ್ ಮಾಡುವ ಶಕ್ತಿ ಎದಕ್ಕೆ ಇರ್ತದೆ ಸ್ನೇಹಿತರೆ? ಇನ್ಸುಲಿನ್ಗೆ ಇರ್ತೈತಿ. ಇದು ಇರಲಿಲ್ಲ ಅಂದ್ರೆ ಯಾರಿಗೆ ಏನಪ್ಪ ಅಂದ್ರೆ ಸಕ್ಕರೆ ಕಾಯಿಲೆ ಬರ್ತೈತಿ. ಇದು ಯಾವ್ದು ಇರಲಿಲ್ಲ ಅಂದ್ರೆ ಇನ್ಸುಲಿನ್ ಇರಲಿಲ್ಲ ಅಂದ್ರೆ ಬಾಡಿ ಒಳಗಡೆ. ನೆಕ್ಸ್ಟ್, ಮಾನವನಲ್ಲಿ ಸೀಸಕ್ಕೆ ತೀವ್ರ ಒಡ್ಡುವಿಕೆಯಿಂದ ಉಂಟಾಗುವ ರೋಗ. ಮಾನವನಲ್ಲಿ ಸೀಸಕ್ಕೆ ತೀವ್ರ ಒಡ್ಡುವಿಕೆಯಿಂದ ಉಂಟಾಗುವ ರೋಗ ಯಾವುದು ಅಂತ ಕೇಳೋಣ ಸ್ನೇಹಿತರೆ. Option A itai itai, option B neuralgia, plumbism plumbism ಯಾವುದೂ ಅಲ್ಲ. ಆನ್ಸರ್ ನೋಡಿ ಸ್ನೇಹಿತರೆ, ಪ್ಲಂಬಿಸಮ್ ಪ್ಲಂಬಿಸಮ್ ಇದೇನಪ್ಪ ಅಂತಂದಾಗ ಸೀಸದ ತೀವ್ರ ಏನಪ್ಪ ಅಂತಂದಾಗ ತೀವ್ರ ಒಡ್ಡುವಿಕೆಯಿಂದ ಬರುವ ರೋಗ ಯಾವುದಂದಾಗ ಪ್ಲಂಬಿಸಮ್. ನೆಕ್ಸ್ಟ್ ನೋಡಿ, ಮಾನವ ರಕ್ತ ಗುಂಪುಗಳು ಮತ್ತು ಪ್ರತಿಕಾಯಗಳ ಸಂಶೋಧನೆಗಾಗಿ ನೊಬೆಲ್ ಪ್ರಶಸ್ತಿ ಗಳಿಸಿದವರು ಯಾರು? ಮಾನವ ರಕ್ತ ಗುಂಪುಗಳು ಮತ್ತು ಪ್ರತಿಕಾಯಗಳ ಸಂಶೋಧನೆಗಾಗಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದವರು ಯಾರಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. Option A K Landsteiner Steiner, B T Sandberg Sandberg, C ಏನಪ್ಪ ಅಂತಂದ್ರೆ ವಾರ್ಬರ್ಗ್ ಅಂತ ಹೇಳ್ತೀವಿ, ಡಿ ಮಾರ್ಗನ್ ಅಂತೇಳಿ. ಇಲ್ಲಿ ಆನ್ಸರ್ ನೋಡಿ ಕಾರ್ಲ್ ಲ್ಯಾಂಡ್ ಸ್ಟೈನರ್ ಅಂತ ಹೇಳ್ತೀವಿ. Karl Landsteiner option A ರಕ್ತದ ಗುಂಪುಗಳನ್ನು ಬೇರ್ಪಡಿಸಿದ ವ್ಯಕ್ತಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಡೈ ಆಪ್ಟರ್ ಇದರ ಏಕಮಾನವಾಗಿದೆ. ಇಂಪಾರ್ಟೆಂಟ್ ಇದು, ರಿಪೀಟ್ ಆಗೋ ಚಾನ್ಸಸ್ ಜಾಸ್ತಿ ಐತೆ ಸ್ನೇಹಿತರೆ ಇದ್ರ ಮೇಲೆ. ಡೈ ಆಪ್ಟರ್ ಇದರ ಏಕಮಾನವಾಗಿದೆ. ಆಪ್ಷನ್ ಎ ಮಸೂರದ ಸಂಗಮ ದೂರ, ಆಪ್ಷನ್ ಬಿ ಮಸೂರದ ಸಾಮರ್ಥ್ಯ, ಆಪ್ಷನ್ ಸಿ ರಂಧ್ರ, ಯಾವುದೂ ಅಲ್ಲ. ಆನ್ಸರ್ ನೋಡಿ ಸ್ನೇಹಿತರೆ, ಮಸೂರದ ಸಾಮರ್ಥ್ಯವನ್ನು ಅಳೆಯುವುದು ಯಾವುದಂದ್ರೆ ಡೈ ಆಪ್ಟರ್ ನೋಡಿರಿ. ಮಸೂರದ ಸಾಮರ್ಥ್ಯವನ್ನು ಅಳೆಯುವುದು ಯಾವುದು? ಡೈ ಆಪ್ಟರ್. ನೆಕ್ಸ್ಟ್, ಇನ್ಸುಲಿನ್ ಉತ್ಪತ್ತಿ ಮಾಡುವ ಗ್ರಂಥಿ ಯಾವುದು ಅಂತ. ಇನ್ಸುಲಿನ್ ಉತ್ಪತ್ತಿ ಮಾಡುವ ಗ್ರಂಥಿ ಯಾವುದು ಅಂತಂದ ಕೊಟ್ಟಾನ ಸ್ನೇಹಿತರೆ. ಆಪ್ಷನ್ ಎ ಥೈರಾಯ್ಡ್, ಪಿಟ್ಯುಟರಿ, ಪಿತ್ತಜನಕಾಂಗ, ಮೆದುಜರಿಕ ಗ್ರಂಥಿ ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ದೇಹದ ಅತಿ ದೊಡ್ಡ ಮಿಶ್ರ ಗ್ರಂಥಿ ಮೆದುಜರಿಕ ಗ್ರಂಥಿ ಇನ್ಸುಲಿನ್ನ ಉತ್ಪತ್ತಿ ಮಾಡ್ತೈತಿ, ಹೌದಾ? ನೆಕ್ಸ್ಟ್, ಥೈರಾಯ್ಡ್ ಗ್ರಂಥಿ ದೇಹದ ಯಾವ ಭಾಗದಲ್ಲಿ ಕಂಡುಬರ್ತದೆ ಕೇಳಿದಾಗ ಗಂಟಲಿನಲ್ಲಿ ಕಂಡುಬರ್ತದೆ ನೋಡ್ರಿ. ಗಂಟಲಿನ ಭಾಗದಲ್ಲಿ ಕಂಡುಬರುತ್ತೆ ಅದು ಥೈರಾಯ್ಡ್ ಗ್ರಂಥಿ. ಇದು ಪಿಟ್ಯುಟರಿ ಗ್ರಂಥಿಯನ್ನು ಗ್ರಂಥಿಗಳ ರಾಜ ಅಂತ ಕರಿತೀವಿ. ಪಿಟ್ಯು ಪಿಟ್ಯುಟರಿ ಗ್ರಂಥಿಗಳನ್ನು ಕಟ್ ಗ್ರಂಥಿಯನ್ನು ಗ್ರಂಥಿಗಳ ರಾಜ ಯಾವುದು? ಪಿಟ್ಯುಟರಿ ಗ್ರಂಥಿಯನ್ನು. ಪಿಟ್ಯುಟರಿ ಗ್ರಂಥಿ ಮೆದುಳಿನ ಕೆಳಭಾಗದಲ್ಲಿ ಕಂಡುಬರುತ್ತೆ ನೋಡ್ರಿ. ಅದು ಮಹಾ ಏನು ದೊಡ್ಡ ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವ್ದನ್ನ ಮಹಾ ಸರಿಬ್ರಹ್ಮ ಅಂತ ಹೇಳ್ತೀವಿ. ಸರಿಬ್ರಹ್ಮದ ಕೆಳಭಾಗದಲ್ಲಿ ಕಂಡುಬರುತ್ತೆ ಅದು ಪಿಟ್ಯುಟರಿ, ಹೌದಾ? ಇಷ್ಟು ಗೊತ್ತಿರಲಿ ಸ್ನೇಹಿತರೆ. ಬೆಳವಣಿಗೆ ಹಾರ್ಮೋನನ್ನು ಬಿಡುಗಡೆ ಮಾಡುವುದು ಯಾವ್ದು? ಥೈರಾಯ್ಡ್ ಗ್ರಂಥಿ. ನೆಕ್ಸ್ಟ್ ನೋಡಿ, ವಾಷಿಂಗ್ ಸೋಡಾ ಎಂದರೆ ವಾಷಿಂಗ್ ಸೋಡಾ ಎಂದರೆ ಅಂತ ಕೊಟ್ಟನ. Option A sodium spirit, lauryl sulphate, sodium carbonate, sodium bicarbonate. Washing soda ಎಂದರೆ ಅದನ್ನು ಇಂಗ್ಲೀಷಲ್ಲಿ ಕೊಟ್ಟಾನ ಸ್ನೇಹಿತರೆ. ಆಪ್ಷನ್ ಎ ಅಂದರೆ ಸೋಡಿಯಂ ಕಾರ್ಬೋನೇಟ್ ನೋಡಿರಿ. ವಾಷಿಂಗ್ ಸೋಡಾ ಅಂದ್ರೆ ಸೋಡಿಯಂ ಕಾರ್ಬೋನೇಟ್. ಅದೇ ಅಡುಗೆ ಸೋಡಾ ಅಂತ ಕೇಳಿದಾಗ ಸೋಡಿಯಂ ಬೈಕಾರ್ಬೋನೇಟ್. ಅಡುಗೆ ಸೋಡಾ ಅಡುಗೆ ಸೋಡಾ ಯಾವುದು? Sodium bicarbonate. Next, polygraph ಎಂದರೆ ಪಾಲಿಗ್ರಾಫ್ ಎಂದರೆ ಆಪ್ಷನ್ ಎ ಮಾನವ ಶರೀರದ ವಿವಿಧ ಅಂಗಾಂಗಗಳ ಕಾರ್ಯನಿರ್ವಹಣೆಗೆ ಸಂಬಂಧಿಸಿದ ಗ್ರಾಫ್ಗಳ ಸೆಟ್ ಅಂತ ಹೇಳ್ತೀವಿ ಪಾಲಿಗ್ರಾಫ್ ಅಂದ್ರೆ. ನೆಕ್ಸ್ಟ್ ಆಪ್ಷನ್ ಬಿ ಸುಳ್ಳನ್ನು ಪತ್ತೆ ಹಚ್ಚಲು ಬಳಸುವ ಒಂದು ಉಪಕರಣ. ಸಿ ಒಬ್ಬ ವ್ಯಕ್ತಿಯು ವಿವಿಧ ಮನೋಭಾವನೆಗಳನ್ನು ತೋರಿಸುವ ಒಂದು ಚಿತ್ರ, ಯಾವುದೂ ಅಲ್ಲ ಅಂತೇಳಿ. ಇಲ್ಲಿ ಪಾಲಿಗ್ರಾಫ್ ಅಂದರೆ ಏನು ಗೊತ್ತಾ ಸ್ನೇಹಿತರೆ? ಸುಳ್ಳನ್ನು ಪತ್ತೆ ಹಚ್ಚಲು ಬಳಸುವ ಒಂದು ಉಪಕರಣ ಅಂತ ಹೇಳ್ತೀವಿ. ಸುಳ್ಳನ್ನು ಪತ್ತೆ ಹಚ್ಚಲು ಬಳಸುವ ಒಂದು ಉಪಕರಣ ಪಾಲಿಗ್ರಾಫ್, ಇಂಪಾರ್ಟೆಂಟ್ ಸ್ನೇಹಿತರೆ.
ನೆಕ್ಸ್ಟ್ ನೋಡಿ, ಈ ಕೆಳಕಂಡ ವಿದ್ಯಮಾನದಿಂದ ಮರುಭೂಮಿಯಲ್ಲಿ ಮರೀಚಿಕೆ ಕಾಣಿಸಿಕೊಳ್ಳುತ್ತದೆ. ಹೌದಾ? ಈ ಕೆಳ ನೋಡುತ್ತೆ ಸ್ನೇಹಿತರೆ ನೀವು, ಹೌದಾ? ಮರುಭೂಮಿಯಲ್ಲಿ ಮರೀಚಿಕೆ ಅಂದರೆ ನೀರು ನಿಂತಂತೆ ಕಾಣುವುದು. ದೂರಿನಿಂದ ನೋಡಿದಾಗ ನೀರು ನಿಂತಂತೆ ಕಾಣುವುದು, ಹತ್ತಿರ ಹೋದಾಗ ನೀರು ಇರುವುದಿಲ್ಲ ಅಲ್ಲಿ, ಅದನ್ನು ಮರೀಚಿಕೆ ಅಂತ ಕರಿತೀವಿ. ಆಪ್ಷನ್ ಎ ಬೆಳಕಿನ ವ್ಯತಿಕರಣ, ಆಪ್ಷನ್ ಬಿ ಬೆಳಕಿನ ಚದುರುವಿಕೆ, ಆಪ್ಷನ್ ಸಿ ಬೆಳಕಿನ ದುಪ್ಪಟ್ಟು ವಕ್ರೀಭವನ, ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ ಅಂತೇಳಿ ಆಪ್ಷನ್ ಕೊಟ್ಟನ ಸ್ನೇಹಿತರೆ. ಇಲ್ಲಿ ಆನ್ಸರ್ ಯಾವ್ದು ನೋಡಿ, ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ, ಸಂಪೂರ್ಣ ಆಂತರಿಕ ಪ್ರತಿಫಲನ. ಈ ಕೆಳಕಂಡ ವಿದ್ಯಮಾನದಿಂದ ಮರುಭೂಮಿಯಲ್ಲಿ ಮರಿ ಏನಪ್ಪ ಮರೀಚಿಕೆ ಉಂಟಾಗುತ್ತೆ, ಅದು ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನದಿಂದ. ಬೆಳಕಿನ ವ್ಯತಿಕರಣದಿಂದ ಈ ಟಾರ್ ರಸ್ತೆಯ ಮೇಲೆ ಈ ಟಾರ್ ರಸ್ತೆಯ ಮೇಲೆ ಹೋಗುವ ಸಂದರ್ಭದಲ್ಲಿ ಮಳೆ ಬಂದ ಮಳೆ ಬಂದಾಗ ಅಲ್ಲಿ ಏನು ಪೆಟ್ರೋಲ್ ಚೆಲ್ಲಿರ್ತದೆ ಸ್ನೇಹಿತರೆ, ಬಣ್ಣ ಬಣ್ಣಗಳಿಂದ ಹೊಳಿತಲ್ಲ, ಅದನ್ನು ಬೆಳಕಿನ ವ್ಯತಿಕರಣ ಅಂತ ಕರಿತೀವಿ. ಹೌದಾ? ನೆಕ್ಸ್ಟ್, ಆಕಾಶ ನೀಲಿಯಾಗಿ ಕಾಣಲು ಅಂತಂದ್ರೆ ಬೆಳಕಿನ ಚದುರುವಿಕೆ, ಬೆಳಕಿನ ಚದುರುವಿಕೆ. ನೆಕ್ಸ್ಟ್ ನೋಡಿ, ಮಂಜಿನ ಮೂಲಕ ಏನು ಕಾಣಿಸುವುದಿಲ್ಲ ಏಕೆಂದರೆ, ಮಂಜಿನ ಮೂಲಕ ಏನು ಕಾಣಿಸುವುದಿಲ್ಲ ಏಕೆಂದರೆ ಅಂತ ಕೊಟ್ಟಣ. Option B sorry option A ಮಂಜು ಬೆಳಕನ್ನು ಹೀರಿಕೊಳ್ಳುತ್ತದೆ. ಆಪ್ಷನ್ ಬಿ ಮಂಜಿನ ವಕ್ರೀಭವನ ಸೂಚಿಯು ಅಪರಿಮಿತ. ಆಪ್ಷನ್ ಸಿ ಮಂಜಿನಲ್ಲಿರುವ ಹನಿ ಬಿಂದುಗಳು ಬೆಳಕನ್ನು ಚದುರಿಸುತ್ತವೆ. ಆಪ್ಷನ್ ಡಿ ಮಂಜಿನಲ್ಲಿರುವ ಹಬಿ ಹನಿಬಿಂದುಗಳು ಬೆಳಕು ಸಂಪೂರ್ಣ ಪ್ರತಿಫಲನ ಪ್ರತಿಫಲನಕ್ಕೆ ಗುರಿಯಾಗುತ್ತವೆ. ಆನ್ಸರ್ ನೋಡಿ ಸ್ನೇಹಿತರೆ, ಇಲ್ಲಿ ಮಂಜಿನಲ್ಲಿರುವ ಹನಿಬಿಂದುಗಳು ಬೆಳಕನ್ನು ಚದುರಿಸುತ್ತವೆ. ಇಲ್ಲಿ ಕರೆಕ್ಟ್ ಆನ್ಸರ್ ಯಾವುದು ಗೊತ್ತಾ ಸ್ನೇಹಿತರೆ? ಮಂಜಿನಲ್ಲಿರುವ ಹನಿಬಿಂದುಗಳು ಬೆಳಕನ್ನು ಚದುರಿಸ್ತವೆ, ಹಾಗಾಗಿ ಮಂಜಿನ ಮೂಲಕ ಏನು ಕಾಣಿಸುವುದಿಲ್ಲ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಕಿಣ್ವಗಳು ಎಂದರೆ ಕಿಣ್ವಗಳು ಎಂದರೆ ಆಪ್ಷನ್ ಎ ಆಹಾರ ಶಕ್ತಿ ಘಟಕ, ಆಪ್ಷನ್ ಬಿ ಜ್ವರವನ್ನು ನಿಯಂತ್ರಿಸಿದ ನಿಯಂತ್ರಿಸುವ ಔಷಧಿಗಳು, ಆಪ್ಷನ್ ಸಿ ಜೀವಶಾಸ್ತ್ರೀಯ ವೇಗವರ್ಧಕಗಳು, ಡಿ ತೈಲ ಮತ್ತು ಕೊಬ್ಬುಗಳಲ್ಲಿ ಇರುತ್ತವೆ. ಆನ್ಸರ್ ನೋಡಿ ಸ್ನೇಹಿತರೆ, ಜೀವಶಾಸ್ತ್ರೀಯ ವೇಗವರ್ಧಕಗಳು ಅಂತ ಕರಿತೀವಿ ಕಿಣ್ವಗಳನ್ನು, ಜೀವಶಾಸ್ತ್ರೀಯ ವೇಗವರ್ಧಕಗಳು. ನೆಕ್ಸ್ಟ್, ಕಪ್ಪೆಗಳ ಒಟಗುವಿಕೆಯು ಅಂತ ಕೊಟ್ಟರೆ ಸ್ನೇಹಿತರೆ, ತಳ ನಾಲ್ಕು ಆಪ್ಷನ್ಸ್ ಕೊಟ್ಟಣ. ಏನಪ್ಪ ಅಂದ್ರೆ ಅಪಾಯವನ್ನು ಸೂಚಿಸುವ ಕೂಗು, ಆಪ್ಷನ್ ಬಿ ಮಳೆ ಬರುವುದನ್ನು ಸೂಚಿಸುವ ಕೂಗು, ಸಿ ಮಿಲನಕ್ಕಾಗಿ ತನ್ನ ಸಂಗಾತಿಯನ್ನು ಕರೆಯುವ ಕೂಗು, ಡಿ ಹಸಿವಿನ ಕೂಗು. ಆನ್ಸರ್ ನೋಡಿ ಸ್ನೇಹಿತರೆ, ಮಿಲನಕ್ಕಾಗಿ ತನ್ನ ಸಂಗಾತಿಯನ್ನು ಕೂಗುತ್ತೈತೆ ಅದು, ಅದು ಕಪ್ಪೆ ಒಟಗುವಿಕೆ. ಅದು ನಾವೇನು ತಿಳ್ಕೊತೀವಿ ಸ್ನೇಹಿತರೆ, ಮಳೆ ಬರೋದು ಕೂಗ್ತಾ ಅಂತ ಹೇಳ್ತೀವಿ, ಆದರೆ ಮಿಲನಕ್ಕಾಗಿ ತನ್ನ ಸಂಗಾತಿಯನ್ನು ಕರೆಯುವ ಕೂಗು ಕಪ್ಪೆಗಳ ಒಟಗುವಿಕೆ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಸೋಪ್ ತಯಾರಿ ತಯಾರಿಸುವಲ್ಲಿ ಪ್ರಮುಖವಾಗಿ ಬಳಸಲ್ ಉಪಯೋಗಿಸಲ್ಪಡುವ ಕಚ್ಚಾ ವಸ್ತು. ಸೋಪ್ ತಯಾರಿಸುವಲ್ಲಿ ಪ್ರಮುಖವಾಗಿ ಉಪಯೋಗಿಸಲ್ಪಡುವ ವಸ್ತು ಯಾವುದು? ಕಚ್ಚಾ ವಸ್ತು ಅಂತ ಕೊಟ್ಟ ಸ್ನೇಹಿತರೆ. ಆಪ್ಷನ್ ಎ ಎಣ್ಣೆ, ಸುಗಂಧ ಸುಗಂಧ ದ್ರವ್ಯ, ನಿಂಬೆ ರಸ, ಡಿ ಸೋಪಿನ ಕಲ್ಲು ಅಂತೇಳಿ. ಆನ್ಸರ್ ನೋಡಿ ಸ್ನೇಹಿತರೆ, ಎಣ್ಣೆ. ಆನ್ಸರ್ ಏನು? ಎಣ್ಣೆ, ತೈಲವನ್ನು ಬಳಸ್ತೀವಿ ಸ್ನೇಹಿತರೆ. Thank you ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.